Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ ಮತ್ತೆ ಭೂಮಿ ಇಬ್ರು ಏನ್ ಮಾಡ್ಬೇಕಂತ ಗೊತ್ತಾಗದೆ ಒಬ್ರು ಮುಖ ಒಬ್ರು ನೋಡ್ಕೊಂಡು ಕುಂತಿರ್ತಾರೆ. ಭೂಮಿ, ಇನ್ಮೇಲಿಂದ ಒಂದು ವರ್ಷದವರೆಗೂ ಈ ರೂಮ್ ನಾನ್ ನಿಂದು ಅಂತಾನೆ ಅನ್ಕೋ ಅಂತ ಅಜಿತ್ ಹೇಳ್ತಾನೆ. ಸಾಯಿಬ್ರೆ, ಇದನ್ನ ಆಗ್ಲೇ ಹೇಳಿದ್ರಲ್ಲ ಅಂತ ಭೂಮಿ ಹೇಳ್ತಾಳೆ. ಓ ಹೌದಲ್ವಾ, ಆಕ್ಚುಲಿ ಫಸ್ಟ್ ನೈಟ್ ಗೆ ಹಾಲೆ ಯಾಕೆ ಕೊಡ್ತಾರೆ, ಕಾಫಿನೋ ಟೀನೋ ಕೊಡ್ಬೋದಲ್ವಾ, ಹಾಲೆ ಯಾಕೆ ಅಂತ ಅಜಿತ್ ಕೇಳ್ತಾನೆ. ಅದು ನನ್ಗೇನ್ ಗೊತ್ತು ಅಂತ ಭೂಮಿ ಹೇಳ್ತಾಳೆ. ಪಾಯಿಂಟ್ ಟು ಬಿ ನೋಟೆಡ್, ಹಿಂಗೆ ಗೊತ್ತಿರುತ್ತೆ ಪಾಪ, ಇವ್ರಿಬ್ರಿಂದ 10,000 ಬೇರೆ ಲಾಸ್ ನನ್ಗೆ ಅಂತ ಅಜಿತ್ ಹೇಳಿ ಭೂಮಿ ಹತ್ರನೇ ನಿಧಾನಕ್ಕೆ ನಡ್ಕೊಂಡ್ ಬರಕ್ ಸ್ಟಾರ್ಟ್ ಮಾಡ್ತಾನೆ. ಅದನ್ನ ನೋಡಿ ಭೂಮಿ ತುಂಬಾನೇ ಭಯ ಪಟ್ಕೊಂತಾ ಇರ್ತಾಳೆ. ಸಾಹೇಬ್ರೆ, ನೀವೇನಕ್ ನನ್ನ ಹತ್ರ ಬರ್ತಾ ಇದೀರಾ? ಸಾಹೇಬ್ರೆ, ಯಾಕೆ ಈ ತರ ಹತ್ರ ಬರ್ತಾ ಇದೀರಾ, ಏನ್ ಮಾಡ್ತಾ ಇದೀರಾ ನೀವು ಅಂತ ಭೂಮಿ ಕೂಗ್ತಾ ಇರ್ತಾಳೆ. ಅಜಿತ್ ಹತ್ರ ಬಂದು ಅಲ್ಲೇ ಇದ್ದಿದ್ದ ಹಾಲೆತ್ಕೊಂತಾನೆ. ನೋಡಿ, ಮನ್ಸು ಪರಿಶುದ್ಧವಾಗಿರ್ಬೇಕು ಅಂತ ಭೂಮಿ ಹೇಳ್ತಾಳೆ. ಹಬ್ಬ, ಇದನ್ನ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಪ್ರಾಕ್ಟಿಕಲ್ ಆಗು ಫಾಲೋ ಮಾಡ್ಬೇಕು ಅಂತ ಅಜಿತ್ ಹೇಳಿ ಹಾಲ್ ಕುಡಿಯಕ್ಕೆ ಅಂತ ಹೋಗ್ತಾನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀವ್ ಅರ್ಧ ಹಾಲ್ ಕುಡ್ದ್ಬಿಟ್ಟು ಇನ್ನ ಅರ್ಧ ನನಗ್ ಕುಡಿ ಅಂತ ಹೇಳ್ಬಾರ್ದು, ನಾನ್ ಕುಡಿಯಲ್ಲ ಅಂತ ಭೂಮಿ ಹೇಳ್ತಾಳೆ. ಏಯ್ ಮೆಂಟಲ್, ಈ ಹಾಲು ಹಸುದು ಎಮ್ಮೆದು ಅಂತ ಸ್ಮೆಲ್ ಮಾಡಿ ಕಂಡಿಡಿತಾ ಇದ್ದೆ ಅಂತ ಅಜಿತ್ ಹೇಳ್ತಾನೆ. ಹೌದೌದು, ಚೆನ್ನಾಗ್ ಕಂಡಿಡಿತಾ ಇದ್ದೀರಾ, ಕುಡಿಯಕ್ಕೆ ಅಂತ ಹೋಗಿದ್ದು ನಂಗೇನ್ ಗೊತ್ತಾಗಲ್ವಾ ಅಂತ ಭೂಮಿ ಹೇಳ್ತಾಳೆ. ನಿಂಗೊಂದ್ ಹೇಳ್, ಇವರ್ ಅನ್ಇಮ್ಯಾಜಿನೇಬಲ್ ಅಂತೇಳಿ ಅಜಿತ್ ಹೋಗ್ತಾ ಎಡುತ್ತಾನೆ. ನೋಡಿ ನೋಡಿ, ಹುಷಾರಾಗಿ ಹೋಗ್ಬೇಕು, ಇಂತ ಸಮಯದಲ್ಲಿ ಕಾಲ್ ಜಾರ್ಬಾರ್ದು ಅಂತ ಭೂಮಿ ಹೇಳ್ತಾಳೆ. ಹೆಣ್ಮಕ್ಳು ಅಷ್ಟೇ ಅಲ್ಲ, ಅವ್ರ ತನನ ಕಾಪಾಡ್ಕೊಳ್ಳೋದಕ್ಕೆ ಹೋರಾಡೋದು, ನಮ್ ತರ ಗಂಡ್ಮಕ್ಳು ಕೂಡ ಅಷ್ಟೇ ಪ್ರಮಾಣದಲ್ಲಿ ಹೋರಾಡ್ತಾರೆ ಅಂತ ಅಜಿತ್ ಹೇಳಿ ಇನ್ನೊಂದ್ ಗ್ಲಾಸ್ ತಗೊಂಡ್ ಬರ್ತಾನೆ. ಎರಡ್ ಗ್ಲಾಸ್ ಅಲ್ಲೂ ಅರ್ಧ ಅರ್ಧ ಹಾಲು ಹಾಕಿ ಕರೆಕ್ಟ್ ಆಗಿದೆ ತಗೋ ಕುಡಿ ಅಂತ ಅಜಿತ್ ಹೇಳ್ತಾನೆ. ನನಗ್ ಬೇಡ ಅಂತ ಭೂಮಿ ಹೇಳ್ತಾಳೆ. ಈಗ ನಾವು ಈ ಹಾಲ್ ಕುಡಿಲಿಲ್ಲ ಅಂತ ಹೇಳಿದ್ರೆ ನಮಗ್ ಫಸ್ಟ್ ನೈಟ್ ಆಗಿದೆ ಅಂತ ಅವರು ನಂಬಲ್ಲ, ತಗೋ ಈ ಹಾಲ್ ಕುಡಿ ಅಂತ ಅಜಿತ್ ಹೇಳ್ತಾನೆ. ಬೇಗ ಕುಡಿ, ಬೆಳಕಾಗೋಗುತ್ತಷ್ಟೇ ಅಂತ ಹೇಳುವಾಗ ಕುಡಿತಾ ಇದೀನಲ್ಲ ಅಂತ ಹೇಳಿ ಭೂಮಿ ಹಾಲ್ ಕುಡಿತಾ ಇರ್ತಾಳೆ. ಸೈಡ್ ಅಲ್ಲಿ ಗ್ಲಾಸ್ ಇಡಕ್ ಹೋಗ್ತಾಳೆ. ಏಯ್ ಇಲ್ಲಿ ಕುಡಿಲಿ, ಎರಡೆರಡ್ ಗ್ಲಾಸ್ ಇದ್ರೆ ಅವ್ರಿಗೆ ಗೊತ್ತಾಗಲ್ವಾ ಅಂತ ಅಜಿತ್ ಹೇಳಿ ಗ್ಲಾಸ್ ಇಸ್ಕೊಂಡು ಅದನ್ನ ಇದ್ದಿದ್ ಜಾಗದಲ್ಲೇ ತಗೊಂಡೋಗಿರ್ತಾನೆ. ಓ, ಈ ಕೇಕ್ ಬೇರೆ ಇದೆಯಲ್ಲಪ್ಪ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ಆ ಕೇಕ್ ನ ಇಬ್ರು ಕಟ್ ಮಾಡ್ಕೊಂಡು ನೀವ್ ಅರ್ಧ ನಾನ್ ಅರ್ಧ ತಿನ್ಕೊಬಿಡೋಣ ಅಂತ ಭೂಮಿ ಹೇಳ್ತಾಳೆ. ತಗೋ ತಿನ್ಕೊಬಿಡು. ಏಯ್ ಮೆಂಟ್ಲು, ಕೇಕ್ ಫುಲ್ ತಿನ್ಬಿಟ್ರೆ ಅವ್ರಿಗೆ ಡೌಟ್ ಬರಲ್ವಾ, ಫಸ್ಟ್ ನೈಟ್ ಅಲ್ಲಿ ಬರೀ ಕುಡ್ಕೊಂಡು ತಿನ್ಕೊಂಡೆ ಕುಂತಿದ್ರು ಅಂತ ಅನ್ಕೊಂತಾರಷ್ಟೇ ಅವರು ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ಏನೋ ಬೇಜಾನ್ ಎಕ್ಸ್ಪೀರಿಯನ್ಸ್ ಇರೋ ತರ ಇದೆ ಅಂತ ಭೂಮಿ ಹೇಳ್ತಾಳೆ. ನಿನ್ಗೆ ಮಾತು ಮಾತ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ತಿಂದನ್ನ ಅರ್ಗಲ್ಲ ಅಂತ ಅನ್ಸುತ್ತಲ್ವಾ ಅಂತ ಹೇಳಿ ಅಜಿತ್ ಕೇಕ್ ಕಟ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜ್ಜಿ ಭೂಮಿಗೆ ಬೈದಿದ್ನ ನೆನ್ಸ್ಕೊಂಡು ಅಪೇಕ್ಷಾ ಅಂಜು ಎಲ್ಲ ಜೋರಾಗಿ ನಗ್ತಾ ಇರ್ತಾರೆ. ಅಷ್ಟರಲ್ಲಿ ರಾಮ್ ಬರ್ತಾನೆ. ಅಜ್ಜಿ ಕೊಟ್ಟ ಶಾಕಿಗೆ ಭೂಮಿ ಫುಲ್ ಶೇಕೆ ಆಗೋದ್ಲು. ಫಸ್ಟ್ ನೈಟ್ ಆಗ್ಬೇಕಾಗಿದ್ದು ಅವಳ ಆರ್ ನೈಟ್ ಆಗುತ್ತೆ ಅಂತ ಅಂಜು ಹೇಳ್ತಾ ಇರ್ತಾಳೆ. ನಮ್ಮ ಅಜ್ಜಿ ಒಂಥರ ಋಷಿ ತರ, ನನ್ ಮೊಮ್ಮಗಳಿಗೆ ಸಿಗದೆ ಇರೋ ಸುಖ ಯಾರಿಗೂ ಸಿಗದೆ ಇರ್ಲಿ, ಖುಷ್ ಅಂತ ಶಾಪ ಹಾಕ್ಬಿಟ್ರು ಅಂತ ಅಪೇಕ್ಷೆ ಹೇಳ್ತಾ ಇರ್ತಾರೆ. ಏನು ಇಬ್ರು ತುಂಬಾ ಖುಷಿಯಾಗಿದ್ದೀರಾ ಅಂತ ರಾಮ್ ಕೇಳ್ತಾರೆ. ಇಲ್ಲಪ್ಪ, ಅದು ಅಂಜುಗೆ ಬೇಜಾರಾಗದೆ ಇರ್ಲಿ ಅಂತ ನಾನು ಅವಳಿಗೆ ಏನೋ ಹೇಳಿ ನಗಿಸ್ತಾ ಇದ್ದೆ ಅಷ್ಟೇ. ಅಪ್ಪ, ನೀವವತ್ತು ಅಂಜುಗೆ ಏನ್ ಮಾತ್ ಕೊಟ್ಟಿದ್ರಿ ಹೇಳಿ ಅಂತ ಅಪೇಕ್ಷೆ ಕೇಳ್ತಾಳೆ. ಯಾವತ್ತಿದ್ರು ಈ ಮನೆಗೆ ನೀನೇ ಸೊಸೆ ಅಂತ ಹೇಳಿದ್ದೆ, ನನ್ ಮಗ ಎಂತ ವಿಶ್ವ ಸುಂದರಿನ ಕರ್ಕೊಂಡ್ ಬಂದ್ರು ನಾನು ಒಪ್ಕೊಳ್ಳಲ್ಲ ಅಂತಾನು ಹೇಳಿದ್ದೆ ಅಂತ ರಾಮ್ ಹೇಳ್ತಾರೆ. ಇವಾಗ ನೋಡಿ ನಿಮ್ ಮಗ ಯಾವ್ದೋ ವಿಶ್ವ ಸುಂದರಿ ಅಲ್ಲ, ಆಫ್ಟರ್ ಆಲ್ ಟೀ ಮಾಡೋ ಹುಡ್ಗಿನ ಮದ್ವೆ ಮಾಡ್ಕೊಂಡು ಮನೆಗ್ ಕರ್ಕೊಂಡ್ ಬಂದಿದ್ದಾನೆ. ಅದು ಸಾಲ್ದು ಅಂತ ಅಮ್ಮ ಅವ್ರ ಸಂಸಾರ ಮಾಡೋದಕ್ಕೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದಾರೆ. ಪಾಪ ಅಂಜು, ಇವ್ರ ಎಂಗೇಜ್ಮೆಂಟ್ ದಿನ ಅವ್ರಿಬ್ರು ಮದ್ವೆ ಮಾಡ್ಕೊಂಡ್ ಬಂದ್ರಲ್ಲ, ಅದನ್ನ ಇವಳ ಕೈಲಿ ಇನ್ನೂ ಮರೆಯಕ್ ಆಗ್ತಾ ಇಲ್ಲಪ್ಪ. ಅಮ್ಮ ಅಂತೂ ಇವಳನ್ನ ಮರ್ತೇ ಬಿಟ್ಟಿದ್ದಾರೆ. ಇವಳಿಗೆ ಹೇಗ್ ಅನ್ನಿಸ್ಬೇಡಪ್ಪ, ನೀವೇ ಯೋಚನೆ ಮಾಡಿ. ಅಲ್ಲ ಅಪ್ಪ, ಅಟ್ಲೀಸ್ಟ್ ಅಮ್ಮಂಗೆ ಸುಮ್ನಿರಕ್ಕಾಗಲ್ವಾ ಅಂತ ಅಪೇಕ್ಷೆ ಹೇಳ್ತಾಳೆ. ರಾಮ್ಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಪ್ಪು ಮಾವನ ಹತ್ರ ಯಾಕತ್ತರ ಎಲ್ಲ ಹೇಳ್ದೆ, ನಾವ್ ನಿಜವಾಗ್ಲೂ ನಗ್ತಾ ಇದ್ವಿ ತಾನೆ, ನೋಡಿ ಇವಾಗ ಹೋಗಿ ಅತ್ತೆ ಜೊತೆ ಜಗಳ ಆಡ್ತಾರೆ ಪಾಪ ಅಂತ ಅಂಜು ಹೇಳ್ತಾಳೆ. ಅಂಜು, ನಿಂಗೆ ಇದೆಲ್ಲ ಗೊತ್ತಾಗಲ್ಲ, ನೀ ಸುಮ್ನೆ ಇರು. ಅವಾಗ ಅವಾಗ ಈ ತರ ಮ್ಯಾನ್ ಪ್ಲೇಟ್ ಮಾಡೋದನ್ನ ಕಲ್ತ್ಕೋಬೇಕು. ಅಪ್ಪ ಏನು ಅಮ್ಮನ್ ಜೊತೆ ಜಗಳ ಮಾಡಲ್ಲ, ಅಮ್ಮನ ಹತ್ರ ಹೋಗಿ ಭೂಮಿಗೆ ಸಪೋರ್ಟ್ ಮಾಡೋದನ್ನ ಅಪ್ಪ ತಡೀತಾರೆ, ಅದಕ್ಕೆ ಹಂಗಂದೆ ಅಂತ ಹೇಳಿ ಅಪೇಕ್ಷಾಲಿಂದ ಹೋಗ್ತಾಳೆ. ಅಪೇಕ್ಷನ್ನ ನೋಡಿ ದೇವಯಾನಿ ಮತ್ತೆ ಅಂಜು ಇಬ್ರು ಜೋರಾಗಿ ನಗ್ತಾ ಇರ್ತಾರೆ. ನಮ್ಗೇನೆ ಮ್ಯಾನ್ ಪ್ಲೇಟ್ ಮಾಡಕ್ಕೆ ಬರಲ್ವಂತೆ, ಅದನ್ನ ಅಪ್ಪು ನೋಡಿ ಕಲಿಬೇಕಂತೆ ಅಂತ ದೇವಯಾನಿ ಹೇಳ್ತಿರ್ತಾಳೆ. ಮಾಮ್, ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ ಅಂಜು ಕೇಳ್ತಾಳೆ. ಅಜಿತ್ ಮತ್ತೆ ಭೂಮಿ ಮದ್ವೆ ಆಗಿದಾರ ಅನ್ನೋದು ನನ್ಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ಎಲ್ಲಾ ವಿಷಯನೂ ಬಾಯಿ ಬಿಡಿಸ್ಬೇಕು ಅಂತ ಅವಳು ನಾನೇನೆ ನನ್ ರೂಮ್ ಕರ್ಕೊಂಡು ಹೋಗಿದ್ದೆ. ಯಾರ್ ಫಸ್ಟ್ ಪ್ರಪೋಸ್ ಮಾಡಿದ್ದು ಅಂತ ಅವಳನ್ನ ಕೇಳ್ತಾ ಇದ್ದಂಗೆ ಅವಳ ಮುಖದಲ್ಲಿ ಗಾಬರಿ ಉಟ್ಕೊಂತು. ಸ್ವಲ್ಪ ಹೊತ್ತಾಗಿದ್ದಿದ್ರೆ ಹೇಗಾದ್ರೂ ಮಾಡಿ ಬಾಯಿಂದ ನಿಜ ತರ್ತಾ ಇದ್ದೆ, ಆದ್ರೆ ಅಷ್ಟ್ರಲ್ಲಿ ಎಲ್ಲಿದ್ನೋ ಅಜಿತ್ ಟೈಮ್ ಸರಿಯಾಗಿ ಅಲ್ಲಿಗ್ ಬಂದ, ತೇಪೆ ಹಚ್ಬಿಟ್ಟ. ಭೂಮಿ ಯಾರ್ ಕೈಲೂ ಒಂಟಿಯಾಗಿ ಸಿಗ್ಬಾರ್ದು ಅಂತ ಪ್ಲಾನ್ ಮಾಡಿ ಎಲ್ರೂನು ಇಡೀ ರಾತ್ರಿ ಹಾಲ್ನಲ್ಲೇ ಕಳಿಯೋ ತರ ಮಾಡ್ದ. ಇದನ್ನೆಲ್ಲ ನೋಡ್ತಾ ಇದ್ರೆ ವಿಷಯ ಏನೋ ಇದೆ ಅಂತ ಅನ್ನಿಸ್ತಾ ಇದೆ. ಇರ್ಲಿ, ಏನು ಅನ್ನೋದನ್ನ ಕಂಡು ಹಿಡ್ದೇ ಹಿಡಿತೀನಿ ಅಂತ ದೇವೇನಿ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ ಕೇಕ್ ಕಟ್ ಮಾಡಿ ಭೂಮಿ ಕೈಲ್ ಕೊಡ್ತಾನೆ. ಕೇಕ್ ಮಾತ್ರ ಅರ್ಗಲ್ಲ, ಅನ್ನ ಎಲ್ಲ ಚೆನ್ನಾಗೆ ಅರ್ಗುತ್ತೆ ಅಂತೇಳಿ ಭೂಮಿ ಕೇಕ್ ತಿಂತಾಳೆ. ಅಜಿತ್ ಕೂಡ ಕೇಕ್ ತಿಂತಾನೆ. ಸಾಹೇಬ್ರೆ ನಂಗ್ ನಿದ್ರೆ ಬರ್ತಾ ಇದೆ ಅಂತ ಭೂಮಿ ಹೇಳ್ತಾಳೆ. ಸರಿ ಒಂದ್ ನಿಮಿಷ ಇರು ಅಂತೇಳಿ ಕೇಕ್ ನ ಸೈಡ್ ಗಿಟ್ಟು ಅಜಿತ್ ಚಾಪೆ ತಂದು ಬೆಡ್ ರೆಡಿ ಮಾಡ್ತಾ ಇರ್ತಾನೆ. ಸಾಹೇಬ್ರೆ ಸುಮ್ನೆ ನೀವ್ ಯಾಕೆ ಕೆಳಗಡೆ ಮಲ್ಕೊಂತೀರಾ, ನನ್ಗೆ ಮಲ್ಗೆ ಅಭ್ಯಾಸ ಇದೆ ಬಿಡಿ, ನಾನೇ ಕೆಳಗಡೆ ಮಲ್ಕೊಂತೀನಿ ಅಂತ ಭೂಮಿ ಹೇಳ್ತಾಳೆ. ನೀನು ಲೈಫ್ ಅಲ್ಲಿ 10 ಸೆಕೆಂಡ್ ಲೇಟಾ ಅಂತ ಅಜಿತ್ ಕೇಳ್ತಾನೆ. ಇಲ್ವಲ್ಲ ಯಾಕೆ ಅಂತ ಭೂಮಿ ಹೇಳ್ತಾಳೆ. ಇದು ಆಸ್ತಾ ಇರೋದು ನನ್ಗಲ್ಲ ನಿನ್ಗೇನೆ, ಬಂದು ಮಲ್ಕೋ ಅಂತ ಅಜಿತ್ ಹೇಳ್ತಾನೆ. ನೋಡಿ ನಂಗೆ ನೀವು ಲೈಟ್ ಆಫ್ ಮಾಡೋ ತರ ಇಲ್ಲ, ಲೈಟು ಆನ್ ಅಲ್ಲೇ ಇರ್ಬೇಕು ಅಂತ ಭೂಮಿ ಹೇಳ್ತಾಳೆ. ನೋಡು ನನ್ಗೆ ಲೈಟ್ ಆನ್ ಇದ್ರೆ ನಿದ್ದೆನೆ ಬರಲ್ಲ, ಸಾರಿ ಅಂತ ಅಜಿತ್ ಹೇಳ್ತಾನೆ. ನಂಗೆ ಲೈಟ್ ಆಫ್ ಆದ್ರೆ ನಿದ್ದೆ ಬರಲ್ಲ ಅಂತ ಭೂಮಿ ಹೇಳ್ತಾಳೆ. ನೋಡು ಲೈಟು ಆಫ್ ಆಗುತ್ತೆ, ಇದೇ ಫೈನಲ್ ಅಂತ ಅಜಿತ್ ಹೇಳ್ತಾನೆ. ಲೈಟು ಆನ್ ಆಗೇ ಇರುತ್ತೆ, ಇದು ಕೂಡ ಫೈನಲ್ ಅಂತ ಭೂಮಿ ಹೇಳ್ತಾಳೆ. ಆಫ್ ಆಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಓ ಹೌದಾ, ಸರಿ ಮತ್ತೆ ನಾನು ಹೊರಗಡೆ ಹೋಗಿ ಮಲ್ಕೊಂತೀನಿ ಅಂತ ಭೂಮಿ ಹೇಳ್ತಾಳೆ. ಏ ಏ ನಿಲ್ಕೋ, ಇದು ನಿನ್ ರೂಮ್ ಅಂತ ಅನ್ಕೊಂಡಿದ್ದೆ, ನನ್ ತಪ್ಪಾಯ್ತು, ಹಾಳಾಗ್ ಹೋಗ್ಲಿ, ಲೈಟ್ ನ ಆಫ್ ಮಾಡಲ್ಲ, ಮಲ್ಕೋ ಅಂತ ಅಜಿತ್ ಹೇಳ್ತಾನೆ. ಹಾಗ್ ಬನ್ನಿ ದಾರಿಗೆ, ಸರಿ ಆಯ್ತು ಹೋಗ್ ಮಲ್ಕೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಮತ್ತೆ ಭೂಮಿ ಇಬ್ರು ಮಲ್ಗಿರ್ತಾರೆ. ಲೈಟ್ ಆನ್ ಇರೋದ್ರಿಂದ ಅಜಿತ್ಗೆ ನಿದ್ದೆ ಬರ್ತಾ ಇರಲ್ಲ. ಸಾಹೇಬ್ರೆ ಸಾಹೇಬ್ರೆ ನೀವು ಬೆಡ್ಶೀಟ್ ಹೊತ್ಕೊಳ್ಳಲ್ವಾ ಅಂತ ಭೂಮಿ ಕೇಳ್ತಾಳೆ. ನೀನ್ ಹೊತ್ಕೊಂಡಿದ್ಯಾ ತಾನೆ, ಅಷ್ಟು ಸಾಕು, ಸುಮ್ನೆ ಮಲ್ಕೋ ಅಂತ ಅಜಿತ್ ಹೇಳ್ತಾನೆ. ಓ ನಾನು ಹೊತ್ಕೊಂಡ್ರೆ ನೀವು ಹೊತ್ಕೊಂಡಂಗೆ ಅಂತ ಹೇಳಕ್ ಬರ್ತಾ ಇದ್ದೀರಾ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಕೋಪ ಮಾಡ್ಕೊಂಡು, ಏ ಬೆಳಿಗ್ಗೆನೂ ಮಾತಾಡ್ತೀಯಾ ರಾತ್ರಿನೂ ಮಾತಾಡ್ತೀಯಾ, ಬಾಯಿಗೆ ನೀನು ರೆಸ್ಟೇ ಕೊಡಲ್ವಾ, ಸುಮ್ನೆ ಮಲ್ಕೋ ಅಂತ ಅಜಿತ್ ಹೇಳ್ತಾನೆ. ಸರಿ ಸರಿ, ರಾತ್ರಿ ಹೊತ್ತು ಕೋಪ ಮಾಡ್ಕೋಬಾರ್ದು, ಮಲ್ಕೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ನೀನ್ ಮಲ್ಕೊಳಮ್ಮ, ಮಲ್ಕೋ ಮಲ್ಕೋ ಅಂತೇಳಿ ಇಡೀ ಬೆಳ್ಕೆ ಅರ್ಧ ಬಿಡುತ್ತೆ, ಮಲ್ಕೋ ಸುಮ್ನೆ ಅಂತ ಅಜಿತ್ ಹೇಳ್ತಾನೆ. ನಾನ್ ಮಲ್ಕೊಂತಾ ಇದೀನಿ ಸಾಹೇಬ್ರೆ, ನೀವು ಮಲ್ಕೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ಅಜಿತ್ ಮಲ್ಕೊಂತಾನೆ. ಮತ್ತೆ ಭೂಮಿ ಸಾಹೇಬ್ರೆ ಗುಡ್ ನೈಟ್ ಅಂತ ಹೇಳ್ತಾಳೆ. ಸ್ವಲ್ಪ ಟೈಮ್ ಆದ್ಮೇಲೆ ಅಜಿತ್ ಎಷ್ಟೇ ಟ್ರೈ ಮಾಡಿದ್ರು ಅವನು ನಿದ್ದೆ ಬರ್ತಾರಲ್ಲ, ಲೈಟ್ ಆನ್ ಇದ್ರೆ ನಿದ್ದೆನೆ ಬರಲ್ವಲ್ಲಪ್ಪ ಅಂತೇಳಿ ನಿದ್ದೆ ಮಾಡಕ್ ಟ್ರೈ ಮಾಡ್ತಾ ಇರ್ತಾನೆ. ಕೊನೆಗೂ ಇದ್ ಯಾಕೋ ಸರಿ ಹೋಗಲ್ಲ ಅಂತೇಳಿ ಹೋಗಿ ಲೈಟ್ ಆಫ್ ಮಾಡ್ತಾನೆ. ನಲ್ಲಿ ಸಂಗೀತ ಬಟ್ಟೆ ಮಡಚ್ತಾ ಇರ್ತಾಳೆ. ರಾಮ್ ಅಲ್ಲಿಗೆ ಬಂದು ಬೇಜಾರಲ್ಲಿ ಕುಂತ್ಕೊಂತಾನೆ. ರೀ ಯಾಕ್ರಿ ಡಲ್ ಆಗಿದ್ದೀರಾ, ನೀವಿವತ್ತು ಸರಿಯಾಗಿ ಊಟನೂ ಮಾಡ್ಲಿಲ್ಲ, ಏನಾಯ್ತು ರೀ? ಇವತ್ತು ಭೂಮಿ ಮತ್ತೆ ಅಜಿತದು ಪ್ರಸ್ತ ಅಮ್ಮನ ಹತ್ರ ಅವರು ಆಶೀರ್ವಾದ ತಗೊಳೋದಕ್ ಹೋದ್ರೆ ಅಮ್ಮ ಏನಂದ್ರು ಗೊತ್ತಾ, ನನ್ ಮೊಮ್ಮಗಳು ಅಂಜುಗ್ ಸಿಗ್ದೇ ಇರೋ ಜೀವನ ನಿಂಗೂ ಸಿಗ್ದೇ ಇರ್ಲಿ ಅಂತ ಹೇಳಿ ಶಾಪ ಹಾಕ್ಬಿಟ್ರು ರೀ. ಅಮ್ಮ ತರ ಹೇಳಿದ್ದು ತಪ್ಪಲ್ವಾ ಅಂತ ಸಂಗೀತ ಕೇಳ್ತಾಳೆ. ಮತ್ತೆ ಇನ್ನೇನು, ಆಶೀರ್ವಾದ ಮಾಡಿ ಚೆನ್ನಾಗಿರುವಂತ ಅರ್ಸ್ಬೇಕಿತ್ತ? ಮನೆಯಲ್ಲಿ ಎಲ್ರು ಹೊಟ್ಟೆ ಹುರ್ದೋಗ್ತಾ ಇದೆ, ಆದ್ರೆ ನೀನೊಬ್ಳೆ ಈ ಮನೇಲಿ ನಿನ್ ಮಗನ್ ಮದ್ವೆ ಆಗಿದ್ಕೆ ಖುಷಿ ಪಡ್ತಾ ಇರೋದು, ನಮ್ಗೆ ಯಾರಿಗೂ ಖುಷಿನೇ ಇಲ್ಲ ಅದ್ರಲ್ಲಿ ಅಂತ ರಾಮ್ ಹೇಳ್ತಾರೆ. ಅಲ್ಲ ರೀ, ಮದ್ವೆಗಿಂತ ಮುಂಚೆ ಗೊತ್ತಾಗಿದ್ದಿದ್ರೆ ಏನಾದ್ರೂ ಮಾಡ್ಬೋದಾಗಿತ್ತು, ಆದ್ರೆ ಈಗ ಅವನು ಮದ್ವೆ ಮಾಡ್ಕೊಂಡ್ ಮನೆಗ್ ಕರ್ಕೊಂಡ್ ಬಂದಿದ್ದಾನೆ, ಈಗ ನಾವು ಏನ್ ಮಾಡಕ್ಕಾಗುತ್ತೆ ಹೇಳಿ ಅಂತ ಸಂಗೀತ ಹೇಳ್ತಾಳೆ. ಏನು ಮಾಡಕ್ಕಾಗದೆ ಇರ್ಬಹುದು, ಆದ್ರೆ ನೀನು ಮನೇಲಿ ಶಾಸ್ತ್ರಗಳನ್ನೆಲ್ಲ ಮಾಡಿಸ್ತಾ ಇದೆಯಲ್ಲ, ಇದನ್ನೆಲ್ಲ ಮಾಡೋ ಅಗತ್ಯ ಇತ್ತಾ ಅಂತ ರಾಮ್ ಕೇಳ್ತಾರೆ. ರೀ ಅರ್ಥ ಮಾಡ್ಕೊಳ್ರಿ, ಭೂಮಿ ತಾಯಿ ಹೊರ್ಗಡೆ ಇದ್ದಿದ್ರೆ ಮದುಮಕ್ಳನ್ನ ಅವ್ರ ಮನೆಗೆ ಕರ್ಕೊಂಡೋಗಿ ಅಲ್ಲೇನೆ ಶಾಸ್ತ್ರ ಇಟ್ಕೊಂತಾ ಇದ್ರಲ್ವಾ, ಅವಳಿಗೆ ಅಂತ ಯಾರು ಇಲ್ವಲ್ಲ ರೀ, ಈಗ ಅವಳು ನಮ್ಮನೆ ಮಗಳಲ್ವಾ, ನಾವೇ ನೋಡ್ಕೋಬೇಕು ತಾನೆ ಅಂತ ಸಂಗೀತ ಕೇಳ್ತಾರೆ. ನಮ್ಮ ಮನೆ ಮಗಳು ಸೊಸೆ ಎಲ್ಲ ಅಂಜನಾ ಅಷ್ಟೇ, ಕಂಡವ್ರ ಮನೆ ಮಗಳಿಗೆ ನ್ಯಾಯ ಕೊಡೋದಕ್ ಹೋಗಿ ನಮ್ಮನೆ ಮಗಳಿಗೆ ಅನ್ಯಾಯ ಮಾಡ್ತಾ ಇಲ್ವಾ ನೀನು ಅಂತ ರಾಮ್ ಕೇಳ್ತಾರೆ. ನಾನೇನ್ ಅನ್ಯಾಯ ಮಾಡ್ತಾ ಇದ್ದೀನಿ ಅಂತ ಸಂಗೀತ ಕೇಳ್ತಾರೆ. ಅಂಜನಾ ಅಜಿತ್ ನಿಶ್ಚಿತಾರ್ಥ ಆಗೋದ್ ಗೊತ್ತಿದ್ರು ಮದ್ವೆ ಆಗ್ ಬಂದಿರೋ ಭೂಮಿ ಸಪೋರ್ಟ್ಗೆ ನಿಂತ್ರೆ ಇದು ಅಂಜನಾಗೆ ಅನ್ಯಾಯ ಆಗಲ್ವಾ ಅಂತ ರಾಮ್ ಹೇಳ್ತಾರೆ. ರೀ, ಅಂಜು ನನ್ ಸೊಸೆ ಆಗ್ಲಿಲ್ವಲ್ಲ ಅಂತ ನಂಗೂ ಬೇಜಾರಿದೆ, ಆದ್ರೆ ನನ್ ಕೈಲಿ ಏನಿದೆ, ನನ್ ಮಗ ಯಾರನ್ನ ಮದ್ವೆ ಮಾಡ್ಕೊಂಡ್ ಕರ್ಕೊಂಡ್ ಬರ್ತಾನೋ ಅವಳನ್ನ ಸೊಸೆ ಅಂತ ಒಪ್ಕೊಳ್ಳೇಬೇಕಲ್ವಾ ಅಂತ ಸಂಗೀತ ಹೇಳ್ತಾಳೆ. ಆದ್ರೂನು ನೀನ್ ತುಂಬಾ ಸ್ವಾರ್ಥಿ ಆಗ್ಬಿಟ್ಟೆ ಸಂಗೀತ, ಅಂಜನಾ ಬಗ್ಗೆ ನಿಂಗ್ ಸ್ವಲ್ಪನೂ ಕಾಳಜಿ ಇಲ್ಲ ಅಂತ ರಾಮ್ ಹೇಳ್ತಾರೆ. ಇಲ್ಲ ರೀ, ನೀವ್ ಅನ್ಕೊಂತಾ ಇರೋದು ತಪ್ಪು, ಅಂಜು ಬಗ್ಗೆ ನನ್ ಕಾಳಜಿ ಇದೆ ರೀ, ಆದ್ರೆ ನಾನೀಗ ಏನ್ ಮಾಡೋದಕ್ ಸಾಧ್ಯ ಇದೆ ಹೇಳಿ ಅಂತ ಸಂಗೀತ ಕೇಳ್ತಾರೆ. ನೀನು ಆ ಭೂಮಿನ ಮೆರ್ಸಿ ಅವಳ ಸುಖ ಸಂಸಾರಕ್ಕೆ ಇಷ್ಟಾರ್ಸೋ ಅಗತ್ಯನೇ ಇರ್ಲಿಲ್ಲ, ನಿಜಕ್ಕೂ ಈ ವಿಷಯದಲ್ಲಿ ನೀನ್ ತುಂಬಾನೇ ಹರ್ಟ್ ಮಾಡಿದ್ಯಾ ಎಲ್ರಿಗೂ, ಸಾರಿ ಟು ಸೇ this ಅಂತೇಳಿ ರಾಮ್ ಬೇಜಾರ್ ಮಾಡ್ಕೊಂಡ್ ಮಲ್ಕೊಂತಾನೆ. ಅವ್ನ್ ಹೇಳಿದ್ ಮಾತ್ ಕೇಳಿ ಸಂಗೀತ ಕಣ್ಣೀರಾಗ್ತಾ ಇರ್ತಾಳೆ. ನೆಕ್ಸ್ಟಿನಲ್ಲಿ ಭೂಮಿಗೆ ಸಡನ್ ಆಗಿ ಎಚ್ಚರ ಆಗಿ ಲೈಟ್ ಆಫ್ ಆಗಿರೋದ್ ನೋಡಿ ಸಡನ್ ಆಗಿ ಭಯ ಪಟ್ಕೊಂಡು ಕಿರ್ಚ್ಕೊಂತಾಳೆ. ಅಯ್ಯೋ, ಲೈಟ್ ಆಫ್ ಮಾಡ್ಬಿಟ್ಟಿದ್ದಾರೆ, ಏನಿದು ಇಷ್ಟು ಜೋರಾಗಿ ಫ್ಯಾನ್ ಆನ್ ಮಾಡ್ಬಿಟ್ಟಿದಾರಲ್ಲ, ಅದಕ್ಕೆ ಇಷ್ಟು ಚಳಿ ಆಗ್ತಾ ಇರೋದು ಅಂತೇಳಿ ಭೂಮಿ ಹೋಗಿ ಲೈಟ್ ಆನ್ ಮಾಡಿ ಫ್ಯಾನ್ ಆಫ್ ಮಾಡ್ತಾಳೆ. ಮತ್ತೆ ಫ್ಯಾನ್ ಆಫ್ ಮಾಡಿ ಲೈಟ್ ಆನ್ ಆಗಿರೋದ್ನ ನೋಡಿ ಅಜಿತ್ಗೆ ಎಚ್ಚರ ಆಗುತ್ತೆ. ಲೈಟ್ ಆನ್ ಆಗಿದೆ, ಫ್ಯಾನ್ ಆಫ್ ಆಗಿದೆ, ಇವಳೇ ಎದ್ದು ಮಾಡಿರ್ತಾಳೆ ಅನ್ಸುತ್ತೆ ಅಂತೇಳಿ ಮತ್ತೆ ಹೋಗಿ ಅಜಿತ್ ಲೈಟ್ ಆಫ್ ಮಾಡಿ ಫ್ಯಾನ್ ಆನ್ ಮಾಡ್ತಾನೆ. ಮತ್ತೆ ಭೂಮಿಗೆ ಎಚ್ಚರ ಆಗಿ ಭೂಮಿ ಎದ್ದು ಲೈಟ್ ಆನ್ ಮಾಡಿ ಫ್ಯಾನ್ ಆಫ್ ಮಾಡ್ತಾಳೆ. ಇನ್ನೊಂದ್ಸಲ ಮಾಡ್ಲಿ, ಎಲ್ಲ ಈ ಸಿಡುಕ್ ಮುತಿ ಸಿದ್ದಪ್ಪಂದೇ ಕೆಲ್ಸ ಅಂತ ಬೈಕೊಂಡು ಭೂಮಿ ಮಲ್ಕೊಂತಾಳೆ. ಮತ್ತೆ ಅಜಿತ್ಗೆ ಎಚ್ಚರಾಗಿ ಮತ್ತೆ ಲೈಟ್ ಆನ್ ಮಾಡಿ ಫ್ಯಾನ್ ಆಫ್ ಮಾಡಿದಾಳಲ್ಲ, ಏನ್ ಮಾಡ್ಬೇಕು ಇವಳಿಗೆ ಅಂತೇಳಿ ಅಜಿತ್ ಮತ್ತೆ ಲೈಟ್ ಆಫ್ ಮಾಡಿ ಫ್ಯಾನ್ ಆನ್ ಮಾಡ್ತಾನೆ. ಹಾಗೆ ನೈಟ್ ಎಲ್ಲ ಒಬ್ರಿಗೊಬ್ರು ಹಾಗೆ ಮಾಡ್ಕೊಂಡೇ ಇರ್ತಾರೆ. ಕೊನೆಯಲ್ಲಿ ಭೂಮಿ ಲೈಟ್ ಆನ್ ಮಾಡಿ ಫ್ಯಾನ್ ಆಫ್ ಮಾಡ್ತಾ ಇರೋದ್ನ ಅಜಿತ್ ನೋಡಿ, ಏಯ್ ಮೆಂಟ್ಲು ಆಟ ಆಡ್ತಾ ಇದೀಯಾ ನೀನು ಅಂತ ಅಜಿತ್ ಕೇಳ್ತಾನೆ. ನೀವೇನ್ ನನ್ನ ಹತ್ರ ಹರಿಕತೆ ಮಾಡ್ತಾ ಇದೀರಾ ಅಂತ ಭೂಮಿ ಕೇಳ್ತಾಳೆ. ಅಲ್ಲ, ನಂಗೆ ಲೈಟ್ ಆನ್ ಇದ್ರೆ ನಿದ್ದೆ ಬರಲ್ಲ, ಫ್ಯಾನ್ ಬೇರೆ ಆಫ್ ಮಾಡಿದ್ಯಾ ಅಂತ ಅಜಿತ್ ಹೇಳ್ತಾನೆ. ನೋಡಿ, ನನ್ಗೆ ಲೈಟ್ ಆಫ್ ಇದ್ರೆ ಫ್ಯಾನ್ ಆನ್ ಇದ್ರೆ ನಿದ್ದೆ ಬರಲ್ಲ ಅಂತ ಭೂಮಿ ಹೇಳ್ತಾಳೆ. ನೋಡು, ಕೊನೆದಾಗ ಹೇಳ್ತಾ ಇದ್ದೀನಿ, ಲೈಟ್ ಆಫ್ ಆಗುತ್ತೆ ಫ್ಯಾನ್ ಆನ್ ಆಗುತ್ತೆ ಅಂತ ಅಜಿತ್ ಹೇಳ್ತಾನೆ. ನೋಡಿ, ನಾನು ಕೊನೆದಾಗ ಹೇಳ್ತಾ ಇದ್ದೀನಿ, ಲೈಟ್ ಆನ್ ಆಗಿರುತ್ತೆ ಫ್ಯಾನ್ ಆಫ್ ಆಗಿರುತ್ತೆ ಅಂತ ಭೂಮಿ ಹೇಳ್ತಾಳೆ. ನೋಡು, ಲೈಟ್ ಆಫ್ ಫ್ಯಾನ್ ಆನು ಅಂತ ಅಜಿತ್ ಹೇಳ್ತಾನೆ. ಲೈಟ್ ಆನು ಫ್ಯಾನ್ ಆಫ್ ಅಂತ ಭೂಮಿ ಹೇಳಿ ಇಬ್ರು ಮತ್ತೆ ಜಗಳ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಓ ಹೌದಾ, ಸರಿ ಬಿಡಿ, ನಾನು ಹಾಲಲ್ಲಿ ಒಂದು ಫೌಂಟೇನ್ ಇದೆಯಲ್ಲ ಅಲ್ಲಿ ಹೋಗಿ ಮಲ್ಕೊಂತೀನಿ ಅಂತ ಹೇಳಿ ಭೂಮಿ ಎದ್ದೋಗ್ತಾ ಇರ್ತಾಳೆ. ಏಯ್ ಮೆಂಟಲ್, ನಿಂಗ ಆತರ ಎಲ್ಲಾ ಟ್ಯಾಲೆಂಟ್ ಇದೆ ಅಂತ ನಂಗೆ ಚೆನ್ನಾಗ್ ಗೊತ್ತು, ಹೋಗ್ಲಿ ಬಿಡು, ಲೈಟ್ ಆನೇ ಇರ್ಲಿ ಫ್ಯಾನ್ ಆಫ್ ಇರ್ಲಿ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ನಾನೇನಾದ್ರೂ ಮಲ್ಕೊಂಡ್ಮೇಲೆ ಮತ್ತೆ ಏನಾದ್ರೂ ಲೈಟ್ ಆಫ್ ಮಾಡಿದ್ರು ಗೊತ್ತಲ್ಲ, ಹಾಲು ಫೌಂಟೇನು, ನಾನಲ್ಲಿ ಹೋಗಿ ಮಲ್ಕೊಳ್ಳೋದು ಅಂತ ಭೂಮಿ ಹೇಳ್ತಿರ್ತಾಳೆ. ಸರಿ ನಮ್ಮ ಆಯ್ತು ಮಲ್ಕೊ ಅಂತ ಹೇಳಿ ಇಬ್ರು ಮಲ್ಕೊಂತಾರೆ. ಅಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.